Hello besties, welcome back to Filmy Story Line. ಇವತ್ತು ನಾನು ರೀಸೆಂಟಾಗಿ ರಿಲೀಸ್ ಆಗಿರೋಂಥ ಕಣ್ಣಾಗಿ ಅನ್ನೋ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸೂಪರ್ಬ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಮೂವಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಲೈಕ್, ಶೇರ್, ಕಮೆಂಟ್ಸಿಂದನೇ ಅಲ್ವಾ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋ ಅಂಥ ಮೂವಿ ನಿಮಗಿಷ್ಟ ಆಗ್ತಿದೆಯೋ ಆಗ್ತಿಲ್ವೋ ಅನ್ನೋದು ನನಗೆ ಅರ್ಥ ಆಗೋದು, ಅದಕ್ಕೋಸ್ಕರ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಒಂದು ದೊಡ್ಡ ಹಳ್ಳಿ ತೋರಿಸ್ತಾರೆ. ಆ ಹಳ್ಳಿನಲ್ಲಿ ಕಲಾಯಿ ಅನ್ನೋ ಹುಡುಗಿ, ಅವಳಿಗೆ ಹುಡುಗ ನೋಡೋಕೆ ಬರ್ತಾ ಇರೋದ್ರಿಂದ ಒಂದು ಗಿಡನ ನೆಡ್ತಾ ಇರ್ತಾಳೆ. ಇದು ಫಸ್ಟ್ ಹುಡುಗ ನೋಡೋಕ್ಕೆ ಬರ್ತಾ ಇರೋದ್ರಿಂದ ಮನಸ್ಸಿನಲ್ಲಿ ಒಂದು ರೀತಿ ಭಯ ಅನ್ನೋದಾಗಿ ಒಂದು ರೀತಿ ಬೇಜಾರಾಗಿ ಕೂತಿರ್ತಾಳೆ. ಇದನ್ನು ನೋಡಿದಂಥ ಅವರಮ್ಮ ಆದಷ್ಟು ಬೇಗ ರೆಡಿಯಾಗು, ಹುಡುಗ ಬರುವಂಥ ಟೈಮ್ ಆಯಿತು ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂದ್ಕೊಂಡಂಥ ಕಲಾಯಿ ರೆಡಿಯಾಗಿ ಬರೋಷ್ಟ್ರೊಳಗಾಗಲೇ ಹುಡುಗ ಬಂದು ವೇಟ್ ಮಾಡ್ತಾ ಇರ್ತಾರೆ. ಹಾಗೇನೆ ಕಲಾಯಿನ ನೋಡ್ತಿದ್ದಂಗೆನೆ ಫುಲ್ಲು ಫ್ಲ್ಯಾಟ್ ಆಗಿ ಹೋಗ್ತಾರೆ. ಹಾಗೆ ಹುಡುಗಿ ಜೊತೆ ಮಾತಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋದಾಗ ನಿಮ್ಮನ್ನ ಮದುವೆ ಆಗ್ಲಿಕ್ಕೆ ನನಗೆ ಒಪ್ಪಿಗೆ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸೊ ಇದನ್ನ ನೋಡಿದಂಥ ಕಲಾಯಿ ಅವಳ ಫ್ರೆಂಡ್ ಹತ್ರ ಹೇಳ್ಕೊಳ್ಳೋವಾಗ ಅವಳ ಫ್ರೆಂಡು ಹಾಗಾದ್ರೆ ನಿನಗೆ ಅವನೇನು ಪ್ರಶ್ನೆನೇ ಮಾಡ್ಲಿಲ್ವಾ ಅಂತ ಕೇಳಿ ಕಲಾಯಿನ ಮೊಬೈಲ್ ಇಸ್ಕೊಂಡು ನೀವು ನನಗೆ ನೋಡಕ್ ಬಂದಂಥ ಮೊದಲನೇ ಹುಡುಗ ಅಂತ ಹೇಳಿ ಮೆಸೇಜ್ ಮಾಡ್ತಾಳೆ. ಅದನ್ನ ನೋಡಿದಂಥ ಆ ಹುಡುಗ ನಾನು ನೋಡ್ತಾ ಇರುವಂಥ ಕೊನೆ ಹುಡುಗಿ ನೀವೇ ಅಂತ ಹೇಳಿ ಟೈಪ್ ಮಾಡಿ ಕಳಿಸಿದ ಮಾತ್ರ ಅಲ್ದೇ ಹಾರ್ಟ್ ಸಿಂಬಲ್ ಕೂಡ ಕಳಿಸ್ತಾನೆ. ಇದರಿಂದ ಕಲಾಯಿಗೆ ಆ ಹುಡುಗ ತುಂಬಾನೇ ಇಷ್ಟ ಆಗ್ತಾನೆ. ಅವತ್ತಿನ ದಿವಸ ರಾತ್ರಿನೇ ಕಲಾಯಿ ಅಮ್ಮ ಅವ್ರ ತಂದೆ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಹುಡ್ಗನ್ ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್ ಅಷ್ಟಾಗಿ ಸರಿ ಇಲ್ಲ, ಇದನ್ನ ಗೊತ್ತಿದ್ದು ಕೂಡ ನೀವು ಮದ್ವೆಗೆ ಹೇಗೆ ಒಪ್ಕೊಂಡ್ರಿ, ನನಗಂತೂ ಈ ಮದ್ವೆ ಸುತಾರಾಮ್ ಇಷ್ಟ ಇಲ್ಲ ಅಂತ ಹೇಳಿ ತಗಾದೆ ತೆಗಿತಾರೆ. ಅವರಪ್ಪ ಹುಡುಗ ಒಳ್ಳೆಯವನು, ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾನೆ, ನಮ್ಮ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗ್ತಾನೆ, ಹಾಗೇನೆ ನಮ್ಮ ಮಗಳನ್ನ ಚೆನ್ನಾಗಿ ಕೂಡ ನೋಡ್ಕೊಳ್ತಾನೆ ಅಂತ ಎಷ್ಟು ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಕಲಾಯಿ ಅಮ್ಮ ಕನ್ವಿನ್ಸ್ ಆಗೋದೇ ಇಲ್ಲ. ಇದಕ್ಕಿಂತ ಬಂಗಾರದಂತ ಸಂಬಂಧನ ಹುಡುಕಿ ನನ್ನ ಮಗಳಿಗೆ ಮದುವೆ ಮಾಡ್ತೀನಿ ಅಂತ ಹೇಳಿ ಈ ಮದುವೆ ಗಂಡನ್ನ ಕ್ಯಾನ್ಸಲ್ ಮಾಡ್ತಾರೆ. ನೆಕ್ಸ್ಟ್ ನಮಗೆ ನೇತ್ರ ಅನ್ನೋ ಹುಡುಗಿನ ತೋರಿಸ್ತಾರೆ. ಅವರು ಕೋರ್ಟಿಗೆ ಬಂದಿರ್ತಾರೆ. ಅವ್ರ ಗಂಡ ಡೈವರ್ಸಿಗೋಸ್ಕರ ಅಪ್ಲಿಕೇಶನ್ ಹಾಕಿರ್ತಾರೆ. ಆದ್ರೆ ನೇತ್ರಾಗೆ ಡೈವರ್ಸ್ ಕೊಡೋದಕ್ಕೆ ಇಷ್ಟನೇ ಇರೋದಿಲ್ಲ. ಅವ್ರ ಗಂಡ ನೇತ್ರನಿಗೆ ಮಕ್ಕಳಾಗಲ್ಲ ಅಂತ ಹೇಳಿ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಶಶಿ ಅನ್ನೋ ಲಾಯರು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಫೀಸ್ ಕೊಡಿ, ಆದಷ್ಟು ಡೈವರ್ಸ್ ಆಗ್ದಂಗೆ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಹಾಗೆ ನಮಗೆ ಇನ್ನೊಂದು ಪೇರ್ನ ಕೂಡ ತೋರಿಸ್ತಾರೆ. ಅವ್ರ ಹೆಸರು ನದಿ ಹಾಗೆ ಅಭಿ ಅಂತ. ಅವರಿಬ್ರು ಕೂಡ ಒಂದು ಗೇಮ್ನ ಆಡ್ತಿರ್ತಾರೆ. ಆ ಗೇಮ್ನ ಪ್ರಕಾರ ಇದು ಕಪಲ್ ಗೇಮ್ಸ್ ಆಗಿರತ್ತೆ. ಸೊ ಇಬ್ರು ಕೂಡ ಬ್ಲೈಂಡ್ ಫೋಲ್ಡ್ ಆಗಿ ಅವ್ರ ಮನಸ್ಸಿನಲ್ಲಿ ಏನ್ ಇಷ್ಟ ಇದೆ ಅಂತ ಹೇಳ್ಕೊಂಡು ಅಡ್ಜಸ್ಟ್ ಆದ್ರೆ ಇಬ್ರು ಕೂಡ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ನಲ್ಲಿ ಇರೋ ಅಂತ ಗೇಮ್ ಆಗಿರತ್ತೆ. ಅವರಿಬ್ರಿಗೂ ಕೂಡ ಮದ್ವೆ ಅಂತಂದ್ರೆ ಇಷ್ಟ ಇರೋದಿಲ್ಲ. ಅವರಿಬ್ರು ಕೂಡ ಇಷ್ಟ ಕಷ್ಟಗಳೆಲ್ಲ ಆಲ್ಮೋಸ್ಟ್ ಒಂದೇ ಸಮ ಇರೋದ್ರಿಂದ ಅವರಿಬ್ರು ಕೂಡ ಇಷ್ಟಪಟ್ಟು ಒಂದೇ ಫ್ಲಾಟ್ ನಲ್ಲಿ ಇರೋದಕ್ಕೆ ಶುರು ಮಾಡ್ತಾರೆ. ಹಾಗೇನೆ ನಮ್ಗೆ ನೆಕ್ಸ್ಟ್ ಯಶವಂತ್ ಅನ್ನೋ ವ್ಯಕ್ತಿನ ತೋರಿಸ್ತಾರೆ. ಅವರೊಬ್ರು ಪ್ರೊಡ್ಯೂಸರ್ಗೆ ತಯಾರಿ ಮಾಡ್ಕೊಂಡಿರುವಂತ ಕತೆ ಬಗ್ಗೆ ವಿವರಿಸ್ತಾರೆ. ಎದುರುಗಡೆ ಪ್ರೊಡ್ಯೂಸರು ಇಷ್ಟ ಆಯ್ತು, ಆದಷ್ಟು ಬೇಗ ನಿಮಗೆ ತಿಳಿಸ್ತೀನಿ ಅಂತ ಹೇಳಿ ಕಳ್ಸಿದ್ರು ಕೂಡ ಪ್ರೊಡ್ಯೂಸರ್ಗೆ ಆ ಕತೆ ಇಷ್ಟ ಆಗಿರೋದಿಲ್ಲ ಅನ್ನೋದು ಯಶವಂತಿಗೆ ಗೊತ್ತಾಗತ್ತೆ. ಸೊ ಇದೇ ಬೇಜಾರಿನಲ್ಲಿ ನಿಂತಿರೋವಾಗ ಅವ್ರ ಗರ್ಲ್ ಫ್ರೆಂಡ್ ಗೀತಾ ಕಾಲ್ ಮಾಡಿ ಅವಳಿವಾಗ ಕನ್ಸೀವ್ ಅನ್ನೋ ವಿಷಯನ ತಿಳಿಸ್ತಾಳೆ. ಮನೆಗೆ ಬಂದಂಥ ಯಶವಂತು ಅವಳ ಹೊಟ್ಟೆನ ನೋಡಿ ಅವಳು ಇವಾಗ ಕನ್ಸೀವ್ ಆಗಿದ್ದಾಳೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ತಾರೆ. ಹಾಗೇನೆ ಇದೇ ವಿಷಯನ ಅವ್ರ ಫ್ರೆಂಡ್ ಹತ್ರ ಹೇಳೋವಾಗ ಅವ್ರ ಫ್ರೆಂಡು ಮೆಡಿಕಲ್ ಶಾಪಿಗೆ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಅವರಿಗೆ ಟ್ಯಾಬ್ಲೆಟ್ಸ್ ಕೊಡಲಿಕ್ಕೆ ಅಂತ ಕೇಳೋವಾಗ ಮೆಡಿಕಲ್ ಶಾಪ್ನಲ್ಲಿದ್ದಂಥ ವ್ಯಕ್ತಿ ಇವಾಗ ನಿನ್ನ ಗರ್ಲ್ ಫ್ರೆಂಡಿಗೆ ಎಷ್ಟು ಮಂತ್ಸ್ ಆಗಿದೆ ಅಂತ ಕೇಳ್ತಾರೆ. ಅದಕ್ಕೆ ಯಶವಂತ್ ಅವಳೀಗ 4 ಮಂತ್ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂಥ ವ್ಯಕ್ತಿ ಇವಾಗ ಟ್ಯಾಬ್ಲೆಟ್ ಕೊಟ್ಟರೆ ಏನು ಕೂಡ ಯೂಸ್ ಇಲ್ಲ, ಇನ್ನೂ ಜಾಸ್ತಿ ದಿನ ಆಗೋಕ್ಕೂ ಮುಂಚೆ ಆದಷ್ಟು ಬೇಗ ಅವಳನ್ನ ಹಾಸ್ಪಿಟಲಿಗೆ ಕರ್ಕೊಂಡೋಗೇನೆ ಅಬಾರ್ಷನ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಹಾಗೆ ನಮಗೆ ಗೀತಾನ ತೋರಿಸಿದಾಗ ಜಾಸ್ತಿ ಆಗ್ತಾ ಇರೋ ಅಂತ ಹೊಟ್ಟೆನ ನೋಡ್ಕೊಂಡಂತ ಗೀತಾನಿಗೆ ತುಂಬಾನೇ ಕೋಪ ಬರ್ತಾ ಇರತ್ತೆ. ಹಾಗೆ ನೆಕ್ಸ್ಟ್ ನಮಗೆ ಕಲಾಯಿ ಅಮ್ಮನ ತೋರಿಸ್ತಾರೆ. ಅವರಮ್ಮ ತುಂಬಾ ನೆಪ ಹೇಳ್ಕೊಂಡು ಬರ್ತಾ ಇದ್ದಂಥ ಪ್ರತಿಯೊಂದು ಹುಡುಗನ್ನು ಕೂಡ ರಿಜೆಕ್ಟ್ ಮಾಡ್ತಾ ಇರ್ತಾರೆ. ಹೀಗಿರುವಾಗ್ಲೇನೆ ಕಲಾಯಿ ಒಂದ್ ದಿವಸ ಬಾವಿ ಕಟ್ಟೆ ಹತ್ರ ಕುತ್ಕೊಂಡು ಕತೆ ಬರೀತಾ ಇರ್ಬೇಕಾದ್ರೆ ಮಾಮನ್ ಜೊತೆಗೆ ನೀನು ನೋಡ್ಲಿಕ್ಕೆ ಮತ್ತೊಂದು ಹುಡುಗ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಕಲಾಯಿ ತುಂಬಾ ಖುಷಿಯಿಂದ ಅವನಿಗೋಸ್ಕರ ರೆಡಿಯಾಗಿ ಬರ್ತಾಳೆ. ಹಾಗೇನೆ ಆ ಹುಡುಗ ಕೂಡ ಕಲಾಯಿನ ನೋಡಿ ಒಪ್ಕೊಳ್ತಾರೆ. ಹೀಗಿರುವಾಗ್ಲೇನೆ ಕಲಾಯಿಯ ತಂದೆ ಅವರ ಗುರುಗಳು ಸತ್ತೋಗಿರ್ತಾರೆ ಅಂತ ಬಾಡಿ ಮುಂದೆ ಒಂದೆರಡು ಸ್ಟೆಪ್ಪು ತುಂಬ ಬೇಜಾರಿಂದ ಡ್ಯಾನ್ಸ್ ಮಾಡಿಕೊಂಡು ಮನೆಗೆ ಬರ್ತಾರೆ. ಅಲ್ಲೇ ಇದ್ದಂಥ ಹುಡುಗ ಕಲಾಯಿ ತಂದೆನ ನೋಡಿ ನೀವೇ ಅಲ್ವಾ ಆ ಬಾಡಿ ಮುಂದೆ ಡ್ಯಾನ್ಸ್ ಮಾಡಿದ್ದು ಅಂತ ಹೇಳ್ತಾರೆ. ಸೊ ಹೌದು ಅಂತ ಒಪ್ಕೊಂಡಿದ್ರಿಂದ ನಮ್ಗ್ಯಾಕೋ ಈ ಸಂಬಂಧ ಸರಿ ಬರಲ್ಲ ಅಂತ ಹೇಳಿ ಅದನ್ನ ರಿಜೆಕ್ಟ್ ಮಾಡಿ ಹೊರಟೋಗ್ಬಿಡ್ತಾರೆ. ಕಲಾಯಿ ಅಮ್ಮಂಗೆ ಇದರಿಂದ ತುಂಬ ಕೋಪ ಬಂದರೆ ಕಲಾಯಿಗಂತೂ ಸಖತ್ ಬೇಜಾರಾಗತ್ತೆ. ಹಾಗೇನೆ ಅವತ್ತಿನ ದಿವಸ ರಾತ್ರಿನೇ ಇಬ್ರು ತೋಟಕ್ಕೆ ಹೋದಾಗ ಕಲಾಯಿ ತುಂಬಾ ತಪ್ಕೊಂಡು ಅವ್ರ ಅಪ್ಪನ್ನ ಹತ್ತು ಬಿಡ್ತಾರೆ. ಹಾಗೇನೆ ನೆಕ್ಸ್ಟ್ ನಮ್ಗೆ ಲಾಯರ್ ಶಶಿ ಹಾಗೆ ನೇತ್ರನ ತೋರಿಸ್ತಾರೆ. ನೇತ್ರ ಪ್ರೆಗ್ನೆಂಟ್ ಆಗಲ್ಲ ಅಂತ ಅವಳ ಗಂಡ ಡೈವರ್ಸ್ ತಗೊಳ್ಳಿಕ್ಕೋಸ್ಕರ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಇದರಿಂದ ಶಶಿ ನೇತ್ರನಿಗೆ ಮೆಡಿಕಲಿ ಟೆಸ್ಟ್ ಮಾಡಿಸಿದಾಗ ಅವರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ನೇತ್ರನ್ಗೂ ಕೂಡ ಆ ವಿಷಯ ಈಗಲೇ ಗೊತ್ತಾಗಿರುತ್ತೆ. ಹಾಗೇನೆ ಶಶಿ ಪ್ರಾಬ್ಲಮ್ ಇರೋದು ನಿಮ್ಮಲ್ಲಲ್ಲ ಅವರಲ್ಲಿ, ಆದ್ರೂ ಕೂಡ ಅದನ್ನ ಮರೆಮಾಚಿ ನಿಮ್ಮಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ನಾವು ಡೈವರ್ಸ್ ತಗೊಳ್ಳೋಣ ಬಿಡಿ ಅಂತ ಹೇಳ್ತಾರೆ. ಆದ್ರೆ ನೇತ್ರ, ನಾನು ಅವರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ಡೈವರ್ಸ್ ಆದ್ಮೇಲೆ ನಿಮ್ ಪಾಡಿಗೆ ನೀವು ಹೋಗ್ತೀರಾ, ಅವ್ನ ಪಾಡಿಗೆ ಅವ್ನು ಹೋಗ್ತಾನೆ, ಆದ್ರೆ ನಾನೆಲ್ಲಿಗೆ ಹೋಗ್ಲಿ ಅಷ್ಟು ಮಾತ್ರ ಅಲ್ಲದೆ ಗಂಡನ ಜೊತೆಗಿದ್ರೇನೆ ಅದು ರೆಸ್ಪೆಕ್ಟು, ಯಾವುದೇ ಕಾರಣಕ್ಕೂ ಕೂಡ ನಾನು ಅವ್ರನ್ನ ಬಿಟ್ಕೊಡಲ್ಲ ಅಂತ ಶಶಿ ಹತ್ರ ಹೇಳ್ಕೊಂಡು ಅಳ್ತಾಳೆ. ಇದರಿಂದ ಶಶಿ ಕೂಡ ನೇತ್ರನ್ ಪರನೇ ಡೈವರ್ಸ್ ಬೇಡ ಅಂತ ವಾದ ಮಾಡಿದ್ರೆ ನೇತ್ರನ್ ಹಸ್ಬೆಂಡ್ ಪರ ಇದ್ದಂಥ ಲಾಯರ್ ನೇತ್ರನಿಂದ ಇವರು ತುಂಬಾನೇ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರೋದ್ರಿಂದ ಅವಳ ಜೊತೆ ಬದುಕೋದಕ್ಕೆ ಇಷ್ಟನೇ ಇಲ್ಲ, ಸೊ ಡೈವರ್ಸ್ ಬೇಕೇ ಬೇಕು ಅಂತ ಕೇಳ್ಕೊಳ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದಂಥ ನೇತ್ರನ್ಗಂತೂ ತುಂಬಾನೇ ಬೇಜಾರಾಗಿ ಆಗ್ಲೇನೆ ಕೋರ್ಟಿಂದ ಆಚೆ ಹೊರಟೋಗ್ತಾರೆ. ಅವರನ್ನ ಸಮಾಧಾನ ಮಾಡ್ಲಿಕ್ಕೆ ಅಂತ ಬಂದಂಥ ಲಾಯರು ಆದಷ್ಟು ನೇತ್ರನ್ಗೆ ಸಮಾಧಾನ ಮಾಡಿ ಅವ್ರಿಗೋಸ್ಕರ ತಂದಿದ್ದಂಥ ಒಂದು ಗಿಫ್ಟನ್ನ ಅಲ್ಲೇ ಇಟ್ಬಿಟ್ಟು ಹೊರಟೋಗ್ತಾರೆ.
ನೆಕ್ಸ್ಟ್ ಡೇ ಆ ಗಿಫ್ಟನ್ನ ಓಪನ್ ಮಾಡಿ ನೇತ್ರ ನೋಡೋವಾಗ ಆ ಗಿಫ್ಟ್ನಲ್ಲಿ MS ಧೋನಿಯ ಪಿಕ್ಚರ್ ಇರುತ್ತೆ. ಹಾಗೆ ಈ ಕಡೆ ನಮಗೆ ಪ್ರೆಗ್ನೆಂಟ್ ಆಗಿರುವಂಥ ಗೀತಾನ ತೋರಿಸ್ತಾರೆ. ಗೀತಾ ಮೆಂಟಲಿ ತುಂಬಾನೇ ಸ್ಟ್ರೆಸ್ ಆಗಿರೋದ್ರಿಂದ ಅವ್ರಿಗೆ ಏನೇನೋ ಸೌಂಡ್ಸ್ ಎಲ್ಲ ಕೇಳಿಸ್ತಾ ಇರತ್ತೆ. ಇದೆಲ್ಲದು ಕೂಡ ಅವ್ರು ಪ್ರೆಗ್ನೆಂಟ್ ಆಗಿರೋದ್ರಿಂದನೇ ಆಗ್ತಾ ಇರೋದು ಅನ್ಕೊಂಡಂಥವ್ರು ಹೊಟ್ಟೆಗೆ ಜೋರಾಗಿ ಒಡ್ಕೊಳ್ತಾ ಅಳೋದಕ್ಕೆ ಶುರು ಮಾಡ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂಥ ಯಶವಂತ್ ಗೀತಾನ ಪರಿಸ್ಥಿತಿ ನೋಡಿ ಅವರು ಕೂಡ ತುಂಬಾನೇ ಅಳೋದಕ್ಕೆ ಶುರು ಮಾಡ್ತಾರೆ. ಹಾಗೇನೆ ಅವ್ರ ಸರ್ ಹತ್ರ ಹೋಗಿ 2 ಡೇಸ್ ಲೀವ್ ಬೇಕು ಅಂತ ಕೇಳ್ತಾರೆ. ಏನ್ ವಿಷಯ ಅಂತ ಕೇಳೋವಾಗ ಪರ್ಸನಲ್ ಕೆಲಸ ಇದೆ ಅಂತ ಹೇಳ್ತಾರೆ. ಇದರಿಂದ ಅವರು ನಿನ್ನ ಖರ್ಚಿಗೆ ಏನಕ್ಕಾದ್ರೂ ಬೇಕಾಗ್ಬೋದು ಅಂತ ಸ್ವಲ್ಪ ಮಟ್ಟಿಗೆ ಅಮೌಂಟ್ ಕೊಟ್ಟು ಕಳಿಸ್ತಾರೆ. ಹಾಗೆ ನೆಕ್ಸ್ಟ್ ಡೇನೆ ಗೀತಾನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಹತ್ರ ಹೋಗಿ ವಿಚಾರಿಸೋವಾಗ ಡಾಕ್ಟರ್ ಹೇಳ್ತಾರೆ, ಟ್ಯಾಬ್ಲೆಟ್ಸಿಂದ ಸದ್ಯಕ್ಕೆ ಯಾವುದೇ ಪ್ರಯೋಜನ ಕೂಡ ಇಲ್ಲ, ಸದ್ಯಕ್ಕೆ ಆಪ್ರೇಷನ್ ಮಾಡೇನೆ ಮಗುನ ಆಚೆ ತೆಗಿಬೇಕಾಗ್ಲತ್ತೆ. ಈ ರೀತಿ ತೆಗಿಬೇಕು ಅಂತಂದರೆ ನಿನ್ನ ಹಸ್ಬೆಂಡಿಂದು ಇಲ್ಲ ಅಂತಂದರೆ ನಿನ್ನ ಪೇರೆಂಟ್ಸಿಂದಕ್ಕೂ ಪರ್ಮಿಷನ್ ಲೆಟರ್ ಬೇಕಾಗತ್ತೆ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಹಾಗೆಯೇ ನೆಕ್ಸ್ಟು ನಮಗೆ ಕಲಾಯಿನ ತೋರಿಸ್ತಾರೆ. ಕಲಾಯಿ ಮತ್ತೊಂದು ಗಿಡನ ನಡ್ತಾ ಇರ್ತಾರೆ ತುಂಬ ಬೇಜಾರಿಂದಾನೆ. ಅವ್ರಿಗೆ ಇವಾಗ ಮತ್ತೊಂದು ಸಂಬಂಧ ಬಂದಿರತ್ತೆ. ಅದು ಅಲ್ಲದೆ ಆ ಸಂಬಂಧ ತುಂಬ ರಿಚ್ ಆಗಿರುತ್ತೆ. ಹುಡುಗ ಫಾರಿನ್ ರಿಟರ್ನ್ ಇರ್ತಾನೆ, ಇನ್ನೂ ಕೂಡ ಹುಡುಗ ಬಂದಿರೋದಿಲ್ಲ. ಹುಡುಗಿ ನೋಡಲಿಕ್ಕೆ ತುಂಬ ಜನ ರಿಲೇಟಿವ್ಸ್ ಎಲ್ಲ ಬಂದಿರುತ್ತೆ. ಅವ್ರ ಹತ್ರ ಎಲ್ಲ ಮತ್ತೇನು ಮಾತಾಡೋದು ಬೇಡ, ನನ್ನ ಮಗಳಿಗೆ ಈ ಸಲ ಮದುವೆ ಫಿಕ್ಸ್ ಆಗಲೇಬೇಕು ಅಂತ ಹೇಳ್ಕೊಂಡು ಓಡಾಡೋವಾಗ ಕಲಾಯಿ ಒಂದು ಮಗುನ ಎತ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾರೆ. ಆ ಮಗುಗೆ ಬ್ರೈನ್ ಮೆಂಟಲಿ ಸ್ವಲ್ಪ ವೀಕ್ ಇರತ್ತೆ. ಅದು ಹುಡುಗನ ಅಣ್ಣನ ಮಗು ಆಗಿರುತ್ತೆ. ಇದನ್ನ ನೋಡಿದಂಥ ಕಲಾಯಿ ತಾಯಿ ನಾಳೆ ದಿವಸ ನನ್ನ ಮಗಳಿಗೆ ಹುಟ್ಟ ಮಗುನೂ ಕೂಡ ಇದೇ ರೀತಿ ಆಗ್ಬೋದು ಅಂತ ಅನ್ಕೊಂಡು ಈ ಸಂಬಂಧನೂ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಇದರಿಂದ ಕಲಾಯಿ ತಂದೆಗೆ ತುಂಬ ಕೋಪ ಬಂದು ಇನ್ನು ಎಷ್ಟು ಜನ ಹುಡುಗರ್ನ ನೋಡಬೇಕು ಅಂತಿದ್ಯಾ ಅಂತ ಕೇಳೋವಾಗ ಇವತ್ತಲ್ಲ ನಾಳೆ ನನ್ನ ಮಗಳಿಗೆ ಒಂದು ಒಳ್ಳೆ ಹುಡುಗನ ತಂದು ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಅವರನ್ನ ಅಲ್ಲಿಂದ ಕಳಿಸ್ತಾರೆ. ಕಲಾಯಿ ತಂದೆಗಂತೂ ಇದರಿಂದ ತುಂಬಾನೇ ಬೇಜಾರಾಗಿ ಡ್ರಿಂಕ್ಸ್ ಮಾಡ್ತಾ ಕೂತಿರುವಾಗ ಅಲ್ಲಿಗೆ ಬಂದಂಥ ಕಲಾಯಿ, ನನ್ನನ್ನು ಗೊಂಬೆ ಅನ್ಕೊಂಡಿದ್ದೀರಾ ಅಪ್ಪ, ಇನ್ನು ಎಷ್ಟು ಸಲ ಅಂತ ರೆಡಿಯಾಗಿ ಕೂತ್ಕೊಳ್ಳೋದು, ಇನ್ನೊಂದ್ಸಲ ನನಗೆ ಈ ರೀತಿ ರೆಡಿ ಆಗ್ಲಿಕ್ಕೆ ಆಗೋದಿಲ್ಲ, ಒಂದೇ ಸಲ 5-6 ಜನ ಹುಡುಗರ್ನ ಕರೆಸ್ಬಿಡಿ ಅಂತ ಹೇಳ್ತಾಳೆ. ಈ ರೀತಿ ಬೇಜಾರು ಮಾಡ್ಕೊಂಡಿರೋದನ್ನ ನೋಡಿದಂಥ ಅವ್ರ ತಂದೆ ಅಲ್ಲಿವರೆಗೂ ಕೂಡ ಇನ್ಮೇಲೆ ನಾನೇ ಹುಡುಗನ ನೋಡ್ತೀನಿ, ನೀನು ಈ ಥರ ಖಾಲಿ ಕೂತಿರ್ಬೇಡ, ಒಂದು ಕೆಲಸ ಮಾಡು, ನಿನ್ಗೆ ಓದಬೇಕು ಅನ್ಸಿದ್ರೆ ಓದು, ಕೆಲ್ಸಕ್ಕೆ ಹೋಗ್ಬೇಕು ಅನ್ಸಿದ್ರೆ ಹೋಗು ಅಂತ ಹೇಳೋವಾಗ ಅಪ್ಪ ನನಗೆ ಕತೆ ಬರಿಬೇಕು ಅಂತ ತುಂಬಾನೇ ಇಷ್ಟ ಇದೆ ಅಂತ ಹೇಳ್ತಾಳೆ. ಸೊ ಇದನ್ನ ಕೇಳಿಸ್ಕೊಂಡಂತ ಕಲಾಯಿ ತಂದೆ ನಿನಗೇನು ಇಷ್ಟನೋ ಅದನ್ನೇ ಮಾಡು ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಕಲಾಯಿ ತಂದೆಯ ಬರ್ತಡೇ ಇರೋದ್ರಿಂದ ಮನೇಲಿ ಒಂದ್ ರೀತಿಯ ಸಂಭ್ರಮ ಇರತ್ತೆ. ಹಾಗೇನೆ ಕಲಾಯಿ ತಾಯಿ ಅವ್ರ ಅಪ್ಪನಿಗೆ ಇಷ್ಟ ಅಂತ ಹೇಳಿ ಸ್ವೀಟ್ ಮಾಡ್ತಾ ಇದ್ರೆ ಕಲಾಯಿ ಅವ್ರ ತಂದೆಗೋಸ್ಕರ ಕೇಕ್ನ ರೆಡಿ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ನಡೀತಾ ಇರ್ಬೇಕಾದ್ರೆ ಅವ್ರ ತಂದೆ ಸ್ನಾನಕ್ಕೆ ಹೋದವರು ಇನ್ನೂ ಕೂಡ ಬಂದಿಲ್ಲ ಅಂತ ಅವ್ರ ತಾಯಿ ನೋಡ್ಲಿಕ್ಕೆ ಅಂತ ಹೋದಾಗ ಜೋರಾಗಿ ಕಿರ್ಚ್ದಂಥ ಶಬ್ದ ಬರುತ್ತೆ. ಏನಾಯ್ತು ಅಂತ ಕಲಾಯಿ ಹೋಗಿ ನೋಡೋವಾಗ ಅವ್ರ ತಂದೆ ಅಲ್ಲಿ ತೀರೋಗಿರ್ತಾರೆ.
ಸೊ ಇದನ್ನ ನೋಡಿದಂಥ ಕಲಾಯಿಗಂತೂ ತುಂಬಾನೇ ಶಾಕ್ ಆಗತ್ತೆ. ಹಾಗೇನೆ ಅವ್ರ ತಂದೆನ ಅಂತ್ಯ ಸಂಸ್ಕಾರ ಮಾಡಿದ್ನ ನೋಡಿದಂಥ ಕಲಾಯಿಗಂತೂ ಜೀವನೇ ಹೋಗೋಷ್ಟು ಅಳು ಬರತ್ತೆ. ಹಾಗೆ ನಮ್ಗೆ ಈ ಕಡೆ ಇಬ್ರು ಲವ್ ಬರ್ಡ್ಸ್ ನ ತೋರಿಸ್ತಾರೆ, ನಿಧಿ ಹಾಗೆ ಅಭಿನ ತೋರಿಸ್ತಾರೆ. ಅವರಿಬ್ರು ಕೂಡ ಅವ್ರ ಲೈಫ್ ನಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾರೆ. ಅಭಿಗೆ ನಿಧಿನ ಮದ್ವೆ ಮಾಡ್ಕೋಬೇಕು ಅಂತ ಅನ್ಸಿ ಪಬ್ಬಲ್ಲಿದ್ದಂತ ನಿಧಿ ಹತ್ರ ಅಭಿ ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ಬಂದು ಸರ್ಪ್ರೈಸ್ ಆಗಿ ಪ್ರಪೋಸ್ ಮಾಡ್ತಾರೆ. ಸೊ ಇದನ್ನ ನೋಡಿದಂತ ನಿಧಿ ಸರ್ಪ್ರೈಸ್ ಆಗ್ದಾನೆ ಅವ್ರ ಎದುರುಗಡೆನೆ ಅಭಿಗೆ ಅವಮಾನ ಮಾಡೋ ರೀತಿ ಜೋರಾಗಿ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಸೊ ಇದನ್ನ ನೋಡಿದಂತ ಅಭಿಗಂತೂ ಫುಲ್ ಶೇಪ್ ಔಟ್ ಆಗತ್ತೆ. ಹಾಗೇನೆ ಮನೆಗೆ ಬಂದಂತ ಅಭಿ ನಿಧಿ ಹತ್ರ ನಾನಂದ್ರೆ ನಿನಗೆ ಇಷ್ಟ ಇಲ್ವಾ ಅಂತ ಕೇಳೋವಾಗ ನನಗೆ ನೀನು ಅಂದ್ರೆ ತುಂಬಾನೇ ಇಷ್ಟ, ಆದ್ರೆ ಈ ಮ್ಯಾರೇಜು ಕಮಿಟ್ಮೆಂಟ್ಸ್ ಎಲ್ಲ ನನಗಿಷ್ಟ ಇಲ್ಲ ಅಂತ ಹೇಳ್ತಾಳೆ. ಇದರಿಂದ ಅಭಿ ನಾನು ನಿನ್ನಲ್ಲಿ ನಮ್ಮಮ್ಮನ್ನ ನೋಡಿದೆ, 20 ವರ್ಷ ಆಯಿತು ನಮ್ಮಮ್ಮ ನನ್ನನ್ನು ಬಿಟ್ಟೋಗಿ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ನಿಧಿ, ಸರಿ ಹಾಗಾದ್ರೆ ನಾನು ನಿನ್ನ ಮದುವೆ ಮಾಡ್ಕೊಳ್ತೀನಿ, ಮದುವೆ ಯಾಕೆ ಬೇಕು ಅನ್ನೋದನ್ನ ಒಂದೇ ಒಂದು ರೀಸನ್ ಹೇಳು ಸಾಕು, ಖಂಡಿತವಾಗ್ಲೂ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳೋವಾಗ ಅಭಿ ಇನ್ನೊಂದ್ಸಲ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ನಮಗೆ ನೆಕ್ಸ್ಟ್ ಸೀನಲ್ಲಿ ಲಾಯರ್ ಶಶಿ MS Dhoni sixer ಹೊಡಿತಾ ಇರುವಂಥ ಗಿಫ್ಟನ್ನು ಓಪನ್ ಮಾಡಿ ನೋಡಿದಂಥ ನೇತ್ರ ಒಂದು ನಿರ್ಧಾರಕ್ಕೆ ಬಂದು ಅವತ್ತಿನ ದಿವಸನೇ ಕೋರ್ಟ್ ಇರತ್ತೆ. ಸೊ ಅಲ್ಲಿ ನೇತ್ರನೇ ವಾಲಂಟರಿಯಾಗಿ ಸರಿ ಹಾಗಾದರೆ ನಾನು ಡೈವರ್ಸಿಗೆ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಅವರಿಬ್ಬರು ಕೂಡ ಡೈವರ್ಸ್ ತಗೊಳ್ತಾರೆ. ಹಾಗೆಯೇ ನೇತ್ರ ಸ್ವಲ್ಪ ದಿವಸ ಆದಮೇಲೆ ಒಂದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿನಲ್ಲಿ ಕೆಲಸಕ್ಕೂ ಕೂಡ ಜಾಯಿನ್ ಆಗ್ತಾರೆ. ಈ ಎಲ್ಲ ಖುಷಿಯ ವಿಷಯನೂ ಕೂಡ ಲಾಯರ್ ಶಶಿ ಹತ್ರ ಹೇಳ್ಕೊಳ್ತಾ ಇರ್ತಾರೆ. ಅವರಿಬ್ರು ಕೂಡ ಒಂದ್ ರೀತಿ ಫ್ರೆಂಡ್ಸ್ ರೀತಿ ಕ್ಲೋಸ್ ಆಗಿ ಓಡಾಡ್ತಾ ಇರ್ತಾರೆ. ಹಾಗೇನೆ ಶಶಿ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಅವ್ರ ಅಮ್ಮನಿಗೆ ಪರಿಚಯ ಮಾಡಿಸಿ ಕೊಡೋವಾಗ ಅವ್ರ ಅಮ್ಮನಿಗೆ ಆಲ್ರೆಡಿ ನೇತ್ರನಿಗೆ ಡೈವರ್ಸ್ ಆಗಿರೋದು ಗೊತ್ತಾಗಿರತ್ತೆ. ಇದರಿಂದ ಅವರಮ್ಮ ಆದಷ್ಟು ಬೇಗ ಮದುವೆ ಮಾಡ್ಕೊಂಡು ನಡೆದಿರೋ ಅಂತ ವಿಷಯನ ಯಾವಾಗ್ಲೂ ಕೂಡ ಯೋಚಿಸ್ಕೊಂಡು ಬೇಜಾರಾಗಿರ್ಬೇಡ, ಧೈರ್ಯವಾಗಿರು, ಜೀವನದಲ್ಲಿ ಒಂಟಿಯಾಗಿರೋದ್ರ ಕಷ್ಟ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ನೇತ್ರನಿಗೆ ಬುದ್ಧಿ ಹೇಳಿ ಅಲ್ಲಿಂದ ಕಳಿಸ್ತಾರೆ. ನೇತ್ರನಿಗೆ ಬಸ್ ಸ್ಟ್ಯಾಂಡಿಗೆ ಬಿಡ್ಲಿಕ್ಕೆ ಅಂತ ಬಂದಾಗ ಶಶಿ ನೇತ್ರ ಹತ್ರ ನನ್ನ ಪ್ರಪಂಚ ತುಂಬಾ ಚಿಕ್ಕದು, ನನ್ನ ಅಮ್ಮ ನನ್ನ ತಂಗಿ, ಇವಾಗ ನೀನು ಅಂತ ಹೇಳ್ತಾರೆ. ಸೊ ಅವರಿಬ್ರು ಕೂಡ ಕ್ಲೋಸ್ ಆಗಿ ತಿರುಗಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ನಮ್ಗೆ ಈ ಕಡೆ ಯಶವಂತ್ ಹಾಗೆ ಗೀತಾ ಹತ್ರ ಬಂದಂತ ಒಂದು ವ್ಯಕ್ತಿ ನೀವಿಬ್ರು ಮದುವೆ ಆಗಿದ್ದೀರಾ ಅಂತ ಹೇಳಿ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಮಾಡಿಸ್ಕೊಂಡು ತಗೊಂಡ್ ಬಂದಿದ್ದೀನಿ, ಆದಷ್ಟು ಬೇಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಬಾರ್ಷನ್ ಮಾಡಿಸ್ತಾ ಇದ್ರೆ ಇನ್ನೂ ಜಾಸ್ತಿ ದಿವಸ ಲೇಟ್ ಆದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ಡಾಕ್ಟರ್ ಹತ್ರ ಗೀತಾ ಪ್ರೆಗ್ನೆಂಟ್ ಆಗಿ ಆಲ್ರೆಡಿ 20 ವೀಕ್ಸ್ ಆಗೋಗಿದೆ, ಸದ್ಯಕ್ಕೆ ಅಬಾರ್ಷನ್ ಮಾಡಿಸ್ಲಿಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಇಷ್ಟ್ರ ಮೇಲೂ ಕೂಡ ಮಗುಗೇನಾದ್ರೂ ಪ್ರಾಬ್ಲಮ್ ಇದ್ರೆ ಮಾತ್ರ ಅಬಾರ್ಷನ್ ಮಾಡಿಸೋದಕ್ಕೆ ಸಾಧ್ಯ ಆಗೋದಷ್ಟೇನೆ, ಈ ರೀತಿಯಾಗಿ ಇಲ್ಲಿಗಲ್ ಆಗಿ ಅಬಾರ್ಷನ್ ಮಾಡಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವರನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಇದೇ ಯೋಚನೆ ಇದ್ದಂತ ಯಶವಂತ್ ಮತ್ತೊಂದು ಪ್ರೊಡ್ಯೂಸರ್ ಹತ್ರ ಸ್ಟೋರಿ ಹೇಳಲಿಕ್ಕೆ ಅಂತ ಹೋದಾಗ ಕಂಫರ್ಟಬಲ್ ಆಗಿ ಅವ್ರ ಕೈಲಿ ಸ್ಟೋರಿ ಹೇಳಲಿಕ್ಕೆ ಆಗೋದೇ ಇಲ್ಲ. ಸೊ ಇದೇ ಬೇಜಾರಿನಲ್ಲಿ ಅಲ್ಲಿಂದ ಬಂದು ತುಂಬ ಬೇಜಾರು ಮಾಡಿಕೊಂಡು ಕೂತಿರೋವಾಗ ಅವರಿಗೆ ಪರಿಚಯ ಇದ್ದಂಥ ವ್ಯಕ್ತಿ ಬಂದು ಇಷ್ಟೆಲ್ಲ ಸಮಸ್ಯೆ ಆಗಿದ್ರು ಕೂಡ ನನ್ನ ಹತ್ರ ಹೇಳ್ಕೊಂಡಿಲ್ವಾ ನೀನು ಅಂತ ಹೇಳಿ ಅವ್ರಿಗೆ ಗೊತ್ತಿರೋಂಥ ಒಬ್ರು ಡಾಕ್ಟರ್ ಅಡ್ರೆಸ್ನ ಕೊಟ್ಟು ಇವರು ಇಲ್ಲಿ ಡಾಕ್ಟರೇ ಇಲ್ಲಿಗಲ್ ಆಗಿ ಕೂಡ ಅಬಾರ್ಷನ್ ಮಾಡ್ತಾರೆ. ಆದರೆ 50,000ನ ಅರೇಂಜ್ ಮಾಡಬೇಕು ಅಂತ ಹೇಳಿ ಅವ್ರ ಹತ್ರ ಇದ್ದಂಥ 4,000ನ ಯಶವಂತಿಗೆ ಕೊಟ್ಟು ನಿನ್ಗೆ ಅನುಕೂಲ ಆದಾಗ ನನಗೆ ವಾಪಸ್ ಕೊಟ್ಟರೆ ಆಯಿತು ಅಂತ ಹೇಳಿ ಕಳಿಸ್ತಾರೆ. ಆಗ್ಲೇ ಯಶವಂತ್ನ ಬರ್ತಡೇ ಅಂತ ಗೀತಾಗೆ ಗೊತ್ತಾಗಿದ್ರಿಂದ ಅವನಿಗೆ ಸರ್ಪ್ರೈಸ್ ಆಗಿ ಕೇಕ್ ಎಲ್ಲ ತಂದು ಸೆಲೆಬ್ರೇಷನ್ ಮಾಡಲಿಕ್ಕೆ ನೋಡಿದ್ರು ಕೂಡ ಯಶವಂತ್ ಮೈಂಡ್ನಲ್ಲಿ ತುಂಬಾ ಯೋಚನೆ ಇದ್ದಿದ್ರಿಂದ ನೆಕ್ಸ್ಟ್ ಡೇನೆ ನಾವು ಕೇರಳಗೆ ಹೋಗಬೇಕು, ಇವತ್ತು ರಾತ್ರಿ 10 ಗಂಟೆಗೆ ಹೊರಡಬೇಕು ಅಂತ ಹೇಳಿ ಕೇಕನ್ನು ಕೂಡ ಕಟ್ ಮಾಡ್ದೇ ಅಲ್ಲಿಂದ ತುಂಬ ಬೇಜಾರಿಂದ ಹೊರಟೋಗ್ತಾರೆ. ಹಾಗೆ ನಮಗೆ ಈ ಕಡೆ ಇವಾಗ ಕಲಾಯಿ ಹಾಗೆ ಅವ್ರ ಅಮ್ಮನ ತೋರಿಸ್ತಾರೆ. ಕಲಾಯಿ ತುಂಬಾನೇ ದುಃಖದಲ್ಲಿರ್ತಾರೆ. ಆಗಲೇ ಅಲ್ಲಿಗೆ ಬಂದಂಥ ಅವ್ರ ರಿಲೇಟಿವ್ಸ್ ಕಾರ್ಯ ನಡೆದಿರೋ ಅಂಥ ಮನೆಯಲ್ಲಿ ಆದಷ್ಟು ಬೇಗ ಒಂದು ಶುಭ ಮುಹೂರ್ತ ನಡಿಬೇಕು ಅಂತ ಹೇಳಿ ನನಗೆ ಗೊತ್ತಿರೋ ಅಂಥ ಒಬ್ಬರು ಹುಡುಗ ಇದ್ದಾರೆ, ಕೋಳಿ ಫಾರ್ಮ್ ಎಲ್ಲ ಇದೆ, ತುಂಬಾನೇ ಅನುಕೂಲಸ್ಥ ಕುಟುಂಬ, ಅವರಿಗೆ ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಅವರಮ್ಮ ಕೂಡ ಸರಿ ಅಂತ ಹೇಳ್ತಾರೆ. ಸೊ ಆಗ್ಲೇ ಕಲಾಯಿಗೆ ಫೋನ್ ಮಾಡಿದಂಥ ಅವ್ರ ಅತ್ತೆ ಮಗಳು, ಹುಡುಗ ತುಂಬ ಡ್ರಿಂಕ್ಸ್ ಮಾಡ್ತಾನೆ ಅಂತ ತುಂಬ ಕಡೆ ರೂಮರ್ಸ್ ಇದೆ, ನಿಮ್ಮಮ್ಮನಿಗೆ ಏನಾಗಿದೆ ಅಂತ ಅವನನ್ನು ಒಪ್ಕೊಂಡಿದ್ದಾರೆ ಅಂತ ಕೇಳೋವಾಗ ಕಲಾಯಿಗೆ ಅವ್ರ ಅಮ್ಮನ ಹತ್ರ ಏನು ಹೇಳಲಿಕ್ಕಾಗ್ಲಿಲ್ದಂಥ ಪರಿಸ್ಥಿತಿ. ಯಾಕೆ ಅಂತಂದರೆ ಆಲ್ರೆಡಿ ಮಾತು ಕೇಳಲಿಕ್ಕೆ ಅವರಪ್ಪ ಕೂಡ ಇರೋದಿಲ್ಲ. ಕಲಾಯಿಗೆ ಇಷ್ಟ ಇಲ್ಲ ಅಂದರೂ ಕೂಡ ಅವ್ರ ಅಮ್ಮನಿಗೋಸ್ಕರ ಈ ಮದುವೆಗೆ ಒಪ್ಕೊಳ್ತಾಳೆ. ನೆಕ್ಸ್ಟ್ ನಮಗೆ ನಿಧಿ ಹಾಗೆ ಅಭಿ ಪೇರ್ನ ತೋರಿಸ್ತಾರೆ. ಅಭಿ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಮದುವೆ ವಿಷಯದಲ್ಲಿ ನಿಧಿ ಕನ್ವಿನ್ಸ್ ಆಗೋದೇ ಇಲ್ಲ. ಈಗಿರುವಾಗ್ಲೇನೆ ನಿಧಿಯ ಕ್ಲಾಸ್ಮೇಟ್ ಒಂದ್ ದಿವಸ ಇವರಿದ್ದಂಥ ಫ್ಲ್ಯಾಟಿಗೆ ಬರ್ತಾನೆ. ಹಾಗೇನೆ ಅಭಿ ಮುಂದೆನೆ ನಿಧಿ ಅವನನ್ನ ತುಂಬಾ ಹೊಗಳಿದ್ದಲ್ದನೆ ನಾವಿಬ್ರು ಕೂಡ ಡ್ರಿಂಕ್ಸ್ ಮಾಡ್ಲಿಕ್ಕೆ ಬಿಯರ್ ತಂದ್ಕೊಡು ಅಂತ ಕೇಳ್ತಾಳೆ. ಸೊ ಅಭಿಗೆ ಇರಿಟೇಟ್ ಆದ್ರೂ ಕೂಡ ನಿಧಿಗೋಸ್ಕರ ತಂದ್ಕೊಡ್ತಾನೆ. ಹಾಗೇನೆ ಅಭಿ ಒಳ್ಳೆ ಕುಕ್ ಆಗಿರೋದ್ರಿಂದ ಇವನ್ಗೋಸ್ಕರ ಯಾವ್ದಾದ್ರು ಒಂದು ಡಿಶ್ನ ರೆಡಿ ಮಾಡ್ಕೊಂಡು ತಗೊಂಡ್ ಬಾ ಅಂತ ಹೇಳ್ತಾಳೆ. ಅವ್ನ್ ತರೋಷ್ಟ್ರೊಳಗಾಗ್ಲೇನೆ ನಿಧಿ ಹಾಗೆ ಅವಳ ಫ್ರೆಂಡ್ ಇಬ್ರು ಕೂಡ ಹಾಲಲ್ಲಿ ಇರೋದೇ ಇಲ್ಲ. ಸೊ ಅವರಿಬ್ರು ಕೂಡ ಬೆಡ್ರೂಮ್ ಸೇರ್ಕೊಂಡಿದ್ದಾರೆ ಅಂತ ಅನ್ಕೊಂಡಂತ ಅಭಿ ಆಚೆ ಕೂತೇನೆ ಇಡೀ ನೈಟ್ ಕಳೀತಾನೆ. ಸೊ ಇದರಿಂದ ಅಭಿಗೆ ನಿಧಿ ಮೇಲೆ ತುಂಬಾನೇ ಕೋಪ ಬರುತ್ತೆ. ನೆಕ್ಸ್ಟ್ ಡೇ ನಿಧಿ ಡ್ಯೂಟಿ ಮುಗಿಸ್ಕೊಂಡು ಫಸ್ಟೇ ಬರ್ತಾಳೆ. ಆದ್ರೆ ಅಭಿ ಅಲ್ಲಿ ಕೀ ಇಟ್ಟೋಗಿರೋದಿಲ್ಲ. ಇದರಿಂದ ತುಂಬಾ ಸಲ ಕಾಲ್ ಟ್ರೈ ಮಾಡಿದ್ರು ಕೂಡ ಅಭಿ ಪಿಕ್ ಮಾಡೋದಿಲ್ಲ. ತುಂಬ ಲೇಟ್ ಮಾಡಿಕೊಂಡು ಮನೆಗೆ ಬಂದಂಥ ಅಭಿ ಹತ್ರ ನಾನು ನಿನ್ಗೆ ಅಷ್ಟು ಸಲ ಕಾಲ್ ಮಾಡಿದ್ರು ಕೂಡ ಯಾಕೆ ಪಿಕ್ ಮಾಡಲಿಲ್ಲ ಅಂತ ಕೇಳೋವಾಗ, ಹೌದಾ ಸರಿ ಪಿಕ್ ಮಾಡಬೇಕಿತ್ತಾ, ಸರಿ ಯಾಕೆ ಪಿಕ್ ಮಾಡಬೇಕು ಅಂತ ಯಾವುದಾದ್ರೂ ಒಂದು ರೀಸನ್ ಹೇಳು ನೋಡೋಣ ಅಂತ ಕೇಳೋವಾಗ, ನಾನು ನಿನ್ಗೋಸ್ಕರ ಆಚೆ ಕಡೆ ಕುತ್ಕೊಂಡು ಎಷ್ಟೋ ತನಕ ವೆಯ್ಟ್ ಮಾಡ್ತಾ ಇದ್ದೆ ಗೊತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಅಭಿ, ಹೌದಾ ಅವತ್ತು ರಾತ್ರಿನೂ ಅಷ್ಟೇ ನಾನು ನಿನ್ಗೋಸ್ಕರ ಹಾಲಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ, ನೀವಿಬ್ಬರು ಕೂಡ ರೂಮ್ ಸೇರ್ಕೊಂಡ್ರಲ್ಲ ಅಂತ ಹೇಳ್ತಾನೆ. ಸೊ ಇದರಿಂದ ನಿಧಿಗೆ ತುಂಬ ಕೋಪ ಬರುತ್ತೆ. ಅವನಿಗೇನೋ ಕೆಲಸ ಇತ್ತು ಅಂತ ಹೊರಟೋದ, ನಾನು ರೂಮ್ ಸೇರ್ಕೊಂಡಿದ್ದೆ ನಿಜ, ಆದರೆ ಲಾಕ್ ಆಗಿರಲಿಲ್ಲ ತಾನೆ, ನೀನು ಅದನ್ನು ಚೆಕ್ ಮಾಡಬೇಕಿತ್ತು ಅಂತ ಹೇಳ್ತಾಳೆ. ಸೊ ಈ ರೀತಿ ಮಾತಾಡೋವಾಗ್ಲೇ ನಿಧಿ ಕಂಪ್ಲೀಟಾಗಿ ಬೇರೆ ರೀತಿ ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೇನೆ ಅವಳು ಆ್ಯಂಟಿ ಡಿಪ್ರೆಷನ್ ಟ್ಯಾಬ್ಲೆಟ್ಸ್ ಕುಡಿತಾ ಇದ್ದಾಳೆ ಅನ್ನೋ ವಿಷಯ ಅಭಿಗೆ ಗೊತ್ತಾಗುತ್ತೆ. ಅಷ್ಟು ಮಾತ್ರ ಅಲ್ಲದೆ ನಿಧಿ ಬರಿತಾ ಇದ್ದಂಥ ಡೈರಿಯಿಂದ ಅವಳೊಬ್ಳು ಡೈವರ್ಸಿ ಅಂತ ಕೂಡ ಗೊತ್ತಾಗುತ್ತೆ. ಇದೆಲ್ಲ ಅಭಿಗೆ ಆಗಿದ್ರಿಂದ ನಿಧಿಗೆ ಇದರಿಂದ ಹರ್ಟ್ ಆಗುತ್ತೆ. ಅವರಿಬ್ಬರು ಮಧ್ಯೆ ಸ್ವಲ್ಪ ಮಟ್ಟಿಗೆ ಕಿತ್ತಾಟ ಆಗುತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ನಿಧಿ ಅಭಿ ಜೊತೆ ಇರಲ್ಲ ಅಂತ ಹೇಳಿ ಅಲ್ಲಿಂದ ಪೂರ್ತಿ ಪ್ಯಾಕ್ ಮಾಡಿಕೊಂಡು ಬಟ್ಟೆಗಳನ್ನು ಹೊರಟ್ಬಿಡ್ತಾಳೆ. ಹಾಗೆ ನಾವು ನೆಕ್ಸ್ಟು ನೇತ್ರನ ನೋಡ್ತೀವಿ. ನೇತ್ರ ಒಂದು ಎಕ್ಸಾಮ್ನ ಕಟ್ಟಿರ್ತಾಳೆ. ಆ ಎಕ್ಸಾಮ್ನ ಪಾಸ್ ಮಾಡಿದ್ಮೇಲೆ ಲಾಯರ್ ಶಶಿ ಹಾಗೆ ನೇತ್ರ ಇಬ್ಬರು ಕೂಡ ಮದುವೆ ಆಗೋಣ ಅಂತ ಹೇಳಿ ಮಾತಾಡ್ಕೊಂಡಿರ್ತಾರೆ. ಈಗ ನೇತ್ರ ಕಟ್ಟಿದಂಥ ಎಕ್ಸಾಮ್ನಲ್ಲಿ ಪಾಸ್ ಆಗಿರ್ತಾಳೆ. ಈ ಒಂದು ಖುಷಿಯ ವಿಚಾರನ ಶಶಿ ಹತ್ರ ಹೇಳಿ ಆದಷ್ಟು ಬೇಗ ನಿನ್ನನ್ನು ಮೀಟ್ ಮಾಡಬೇಕು ಅಂತ ಹೇಳಿ ಒಂದು ಪ್ಲೇಸಿಗೆ ಬರ್ಲಿಕ್ಕೆ ಹೇಳ್ತಾಳೆ. ಆ ಪ್ಲೇಸಿಗೆ ಶಶಿ ಬರ್ದಾನೆ ಅವರಮ್ಮ ಬಂದಿರ್ತಾರೆ. ನೇತ್ರ ಹಾಗೇನೆ ಅವರಮ್ಮ ಮಾತಾಡ್ಬೇಕಾದ್ರೆ ಅವರಮ್ಮ ಹೇಳ್ತಾರೆ, ಶಶಿನ ಬಿಟ್ಬಿಡಮ್ಮ ಅಂತ ಹೇಳಿ ಒಂದು ಡೈವರ್ಸಿ ಆಗಿರುವಂತ ಹುಡುಗಿನ ನನ್ನ ಮಗ ಮದುವೆ ಮಾಡ್ಕೊಂಡ್ರೆ ನಾಳೆ ದಿವಸ ನನ್ನ ಮಗಳನ್ನ ಮದುವೆ ಮಾಡ್ಕೊಡೋವಾಗ ನೋಡಿದ ಜನಗಳು ಏನ್ ಅನ್ನೋದಿಲ್ಲ ಅಂತ ಎಲ್ಲ ಹೇಳಿ ಬೈಯೋದಕ್ಕೆ ಶುರು ಮಾಡ್ತಾರೆ. ನಾನು ಒಂದ್ಸಲ ಶಶಿ ಜೊತೆ ಮಾತಾಡಬೇಕು ಅಂತ ನೇತ್ರ ಕೇಳೋದಕ್ಕೆ ಎದ್ದು ನಿಂತ್ಕೊಂಡಾಗ ಕಾಲಲ್ಲಿ ಶಶಿ ಕೂಡ ಇದ್ದಾರೆ ಅನ್ನೋ ವಿಷಯ ನೇತ್ರನಿಗೆ ಗೊತ್ತಾಗುತ್ತೆ. ಸೊ ಇದೆಲ್ಲ ವಿಷಯನೂ ಕೂಡ ಶಶಿ ಗೊತ್ತಿದ್ದೇ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗಿ ಅವ್ರ ಅಮ್ಮನ ಹತ್ರ ಸರಿ ನಿಮ್ಮ ಮಗಳಿಗೆ ಒಂದು ಒಳ್ಳೆ ಹುಡುಗನೇ ಸಿಗ್ತಾನೆ ಬಿಡಿ ಅಂತ ಹೇಳಿ ತುಂಬ ದುಃಖದಿಂದ ಅಲ್ಲಿಂದ ಹೊರಟ್ಬಿಡ್ತಾಳೆ. ಹಾಗೆ ನಮಗೆ ನೆಕ್ಸ್ಟ್ ಕಲಾನ ತೋರಿಸ್ತಾರೆ. ಕಲಾ ಮದುವೆ ದಿವಸ ಆಚೆ ಕಡೆನೇ ಕೂತಿರ್ತಾರೆ, ಮಂಟಪದ ಒಳಗಡೆ ಹೋಗ್ದಾನೆ. ಯಾಕೆ ಅಂತಂದ್ರೆ ಅವ್ರಿಗೆ ಮಂತ್ಲಿ ಪೀರಿಯಡ್ಸ್ ಆಗಿರತ್ತೆ. ಸೊ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂದ್ಕೊಳ್ತಾ ಇರುವಾಗ್ಲೇ ತುಂಬಾನೇ ಎದ್ರದಂತ ಅವರಮ್ಮ ಅವ್ರು ಹಾಕೊಂಡಿದ್ದಂಥ ಸೀರೆನಲ್ಲೇ ಕಟ್ ಮಾಡ್ಕೊಡ್ತಾರೆ. ಹಾಗೇನೆ ಯಾರಿಗೂ ಕೂಡ ವಿಷಯ ಹೇಳ್ದಾನೆ ಎಲ್ಲಿ ಮತ್ತೆ ಮದುವೆ ನಿಂತು ಬಿಡುತ್ತೋ ಅಂತ ತುಂಬ ಹೆದರ್ಕೊಂಡು ಕಲಾದು ಮದುವೆ ಮಾಡಿ ಮುಗಿಸ್ತಾರೆ. ಹಾಗೇನೆ ಮನೆ ಬಿಟ್ಟು ಆಚೆ ಬಂದಂಥ ನಿಧಿ ತುಂಬಾನೇ ಅಲೋನ್ ಫೀಲ್ ಮಾಡ್ತಾ ಇದ್ರೆ ಈ ಕಡೆ ಗೀತಾ ಅಬಾರ್ಷನ್ಗೋಸ್ಕರ ಆ ಒಂದು ಸ್ಟ್ರೆಚರ್ ಮೇಲೆ ಮಲಗಿರ್ತಾರೆ. ಸೊ ಇಲ್ಲಿಗೆ ಈ 4 ಜನ ಹೆಣ್ಮಕ್ಳ ಸ್ಟೋರೀಸ್ ಮುಗಿಯುತ್ತೆ ಬೆಸ್ಟೀಸ್. ಕಟ್ ಮಾಡಿದ್ರೆ ನಮ್ಗೆ ಕಣ್ಣಾಗಿ ಅನ್ನೋ ಒಂದು ರೈಟರ್ನ ತೋರಿಸ್ತಾರೆ. ಈ ಸ್ಟೋರಿ ಫೇಮಸ್ ಆಗಿರೋದ್ರಿಂದ ಈ 4 ಜನ ಹುಡುಗಿರ್ನ ಬೇಸಾಗಿಟ್ಕೊಂಡು ಸ್ಟೋರಿ ಬರ್ದಿರೋದೇ ಇವರಾಗಿರ್ತಾರೆ. ಹಾಗೇನೆ ಇವಾಗ ಒಂದು ಪ್ರೆಸ್ ಮೀಟ್ ನಡೀತಾ ಇರತ್ತೆ. ಅಲ್ಲಿಗೆ ಬಂದಂತ ಇವ್ರ ಸ್ಟೋರಿನ ಓದಂತ ಕೆಲವೊಬ್ರು ತುಂಬಾನೇ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗೇನೆ ಕೊನೆಯಲ್ಲಿ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೀವು ಹೇಳಿಲ್ವಲ್ಲ ಅಂತ ಹೇಳೋವಾಗ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದ ಕತೆಗಳಿರುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡೋವಾಗ ನಮ್ಗಿಲ್ಲೊಂದು ನಿಜವಾದ ಸತ್ಯ ಏನು ಅನ್ನೋದನ್ನ ತೋರಿಸ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ಇವಾಗ ಏನು ಇವರು ಒಂದು ಸ್ಟೋರಿ ಬರ್ದಿದ್ದಾರೋ 4 ಜನ ಹುಡುಗಿಯರ ಕತೆ ಇದು ಕಣ್ಣಾಗಿಯ ಕತೆನೇ ಆಗಿರತ್ತೆ. ಕಣ್ಣಾಗಿಯ ತಂದೆ ತೀರೋದ್ಮೇಲೆ ಕಣ್ಣಾಗಿನ ಒಂದು ಹುಡುಗನ ಜೊತೆಗೆ ಮದುವೆ ಮಾಡಿ ಅವ್ರ ಅತ್ತೆ ಮನೆಗೆ ಕಳಿಸ್ತಾರೆ. ಆದ್ರೆ ಮದುವೆ ಮಾಡ್ಕೊಂಡಂತ ಹುಡುಗ ಅವಳಿಗೆ ಮಗು ಆಗಲ್ಲ ಅಂತ ಹೇಳಿ ಡೈವರ್ಸ್ ತಗೊಳ್ಳೋದಕ್ಕೆ ಅಪ್ಲೈ ಮಾಡ್ತಾರೆ. ಆದರೆ ಕಣ್ಣಾಗಿಗೆ ಅವಳ ಗಂಡನ ಜೊತೆಗೆ ಇರಬೇಕು ಅನ್ನೋದಿರೋದ್ರಿಂದ ಸ್ಟಾರ್ಟಿಂಗಲ್ಲಿ ಡೈವರ್ಸ್ ತಗೊಳ್ಳಿಕ್ಕೆ ಒಪ್ಕೊಳ್ಳೋದಿಲ್ಲ. ಆದರೂ ಕೂಡ ಅವಳ ಗಂಡ ಅಷ್ಟು ಫೋರ್ಸ್ ಮಾಡಿದ್ರಿಂದ ಬೇರೆ ದಾರಿ ಇಲ್ದಾನೆ ಡೈವರ್ಸ್ ತಗೊಳ್ತಾರೆ. ಇದಾದ್ಮೇಲೆ ಶಶಿ ಕಣ್ಣಾಗಿ ಜೊತೆ ಕ್ಲೋಸ್ ಆಗಿ ಚೆನ್ನಾಗಿದ್ದು ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆದರೆ ಮಧ್ಯದಲ್ಲಿ ಬಂದಂಥ ಅವರಮ್ಮ ನನ್ನ ಮಗನ್ನ ಅವನ ಪಾಡಿಗೆ ಬಿಟ್ಬಿಡು ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂತ ಕಣ್ಣಾಗಿ ಸುಮ್ಮನಾಗ್ತಾರೆ. ಇದಾದ್ಮೇಲೆ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಆಡ್ತಿದ್ದಂಥ ಗೇಮ್ನಲ್ಲಿ ಅಭಿ ಸಿಕ್ಕಿ ಅಭಿ ಜೊತೆಗೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿ ಇರೋವಾಗ್ಲೇ ಅಭಿ ಕೂಡ ಅವಳಿಗೆ ಮದುವೆ ಮಾಡ್ಕೊ ಅಂತ ಫೋರ್ಸ್ ಮಾಡಿದ್ರಿಂದ ಮನೆಯಿಂದ ಆಚೆ ಬಂದಂಥ ಟೈಮಲ್ಲಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿದಾಗ ಗೊತ್ತಾಗುತ್ತೆ ಕಣ್ಣಾಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ. ಬೇರೆ ದಾರಿ ಇಲ್ದಾನೆ ಕಣ್ಣಾಗಿನ ಸ್ಟಾರ್ಟಿಂಗಲ್ಲಿ ನೋಡ್ಲಿಕ್ಕೆ ಅಂತ ಬಂದಂತ ಹುಡುಗನಿಗೆ ಫೋನ್ ಮಾಡಿ ನಾನಿವಾಗ ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ವಿಷಯನ ತಿಳಿಸ್ತಾಳೆ. ಆದ್ರೆ ಯಶವಂತ್ಗೂ ಕಣ್ಣಾಗಿಗೂ ಯಾವುದೇ ರಿಲೇಶನ್ಶಿಪ್ ಇಲ್ಲದೆ ಇದ್ರೂ ಕೂಡ ಒಂದು ಬಾಯ್ ಫ್ರೆಂಡ್ ರೀತಿ ಕಣ್ಣಾಗಿಗೆ ಅಬಾರ್ಷನ್ ಮಾಡಿಸ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡ್ತಾನೆ. ಫೈನಲಿ ಅಬಾರ್ಷನ್ ಕೂಡ ಮಾಡಿಸ್ತಾನೆ. ಇದಾದ್ಮೇಲೆ ಆ ಒಂದು ಅಬಾರ್ಷನ್ ಆಗಿರೋಂಥ ಬೇಬಿನ ಒಂದು ಡಸ್ಟ್ಬಿನ್ನಿಗೆ ಹಾಕಿರ್ತಾರೆ. ಸೊ ಇದನ್ನೆಲ್ಲ ಕಣ್ಣಾರೆ ನೋಡಿದಂಥ ಯಶವಂತಿಗಂತೂ ತುಂಬಾನೇ ಬೇಜಾರಾಗಿ ಅವಳು ಮುಂದೆನೆ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಸೊ ಕೊನೆಗೂ ಕೂಡ ಕಣ್ಣಾಗಿ ಅವರಪ್ಪನಿಗೆ ಮಾತು ಕೊಟ್ಟಿದ್ದ ಪ್ರಕಾರ ಒಂದು ದೊಡ್ಡ ರೈಟರ್ ಆಗಿದ್ಲು. ಸೊ ಇದೇ ಅವಳಿಗೆ ಸಿಕ್ಕಂತ ಕೊನೆಯಲ್ಲಿ ತೃಪ್ತಿ. ಸೊ ಇಲ್ಲಿಗೆ ಮೂವಿ ಮುಗ್ದಿದೆ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಹೇಗೆ ಬಂದಿದೆ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಎಕ್ಸ್ಪ್ಲನೇಷನ್ ಹೇಗಿತ್ತು ಅನ್ನೋದನ್ನ ಹೇಳೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನೀವು ಮಾಡೋ ಲೈಕ್ಸಿಂದ ಯೂಟ್ಯೂಬ್ ನನ್ನ ಚಾನಲ್ನ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡೋದ್ರಿಂದ ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇಂಥದ್ದೇ ಒಂದು ಗುಡ್ ಮೂವಿ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. Still then, take care, love you all, thank you for watching, bye.